ನಮ್ಮ ಮನೆಯಲ್ಲಿ ನಾಳೆ ಒಂದು ವಿಶೇಷ ದಿನ, ಅದಕ್ಕಾಗಿ ಇವತ್ತು ಪರ್ಚೇಸ್ ಕೂಡ ಮಾಡಿದ್ದೀನಿ, ನೋಡ್ಕೊಂಬನ್ನಿ.
ನಾನು ನನ್ನ ತಮ್ಮ ನಮ್ಮ ಬೆಳಗ್ಗೆ ಬೆಳಗ್ಗೆನೇ ಎದ್ದು ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಿದ್ವಿ. ಯಾಕೆಂದರೆ ಅವ್ರ ಊರು ಇರೋದು ಹಳ್ಳಿಯಲ್ಲಿ, 11 ಕಿಲೋಮೀಟ್ರ್ ನಮ್ಮ ಊರಿಂದ. ಅಲ್ಲಿ ಹೋಗಿ ಐಟಮ್ ಎಲ್ಲ ತರಬೇಕಾಗಿತ್ತು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೇ ಒಳ್ಳೆ ವ್ಯೂ ನೋಡಿಕೊಂಡು ಹೋಗ್ತಾಯಿದ್ವಿ. ಹಿಂಗೆ ಅವ್ರ ಮನೆಗೆ ಬಂದ್ವಿ. ಚಳೀಲಿ ಬಂದಿದ ತಕ್ಷಣ ಅವನು ಬಂದ. ಅವ್ನು ಬಂದಿದ ತಕ್ಷಣ ಇವ್ರ ಆಟಗಳು ಶುರು ಆಯ್ತು. ಇವ್ನು ನೋಡ್ರಿ,
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಗಾಡೀಲಿ ಬಂದಿದ್ದಕ್ಕೂ ಅದಕ್ಕೂ ಎಷ್ಟು ಎಲ್ಲ ಹಾಳಾಗಿತ್ತು. ಇವ್ರು ನೋಡ್ರಿ ಹೆಂಗೆ ಆಡ್ತಾರೆ ನೋಡ್ರಿ ಗಾಯ್ಸ್. 2 ನಿಮಿಷ ಸುಮ್ಮನೆ ಇರಲ್ಲ, ಬರೇ ಕಿತ್ತಾಡೋದು.
ಹೊಡಿ ಹೊಡಿ ಆರ ನೋಡಿ.
ನನ್ ಕೈಲಿ ಇದ್ದಿದ್ರೆ ಇಷ್ಟೊತ್ತಿಗೆ.
ಅಲ್ಲಿಂದ ಬರೋಷ್ಟಿಗೆ ಮನೆ ಬಂದು ನೋಡಿದ್ರೆ ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡಿದ್ರು ಆಗಲೇ. ಇಲ್ಲಿದ್ದ ಟೇಬಲೆಲ್ಲ ಮಿಷಿನ್ ಎಲ್ಲ ಇಲ್ಲಿ ಹಾಕಿದ್ರು. ಅಲ್ಲಿಂದ ಬಂದು ನಾನು ಹಂಗೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಡಿ ಆಗಿಬಿಟ್ಟು ಎಲ್ಲ ಆಚೆ ಹೋಗ್ಬೇಕಾಯಿತು. ಹಂಗೆ ಆಚೆ ಹೊರಟಿದ್ದೀನಿ. ಈ ಔಟ್ಫಿಟ್ ಹೆಂಗೆ ಕಾಣಿಸ್ತಿದೆ ಅಂತ ಹೋಗಿ ಕಮೆಂಟ್ ಮಾಡಿ, ಓಕೆನಾ? ಹಲೋ ಗಾಯ್ಸ್, ಇದೇ ಥರ ಕನ್ನಡ ಡೈಲಿ ವ್ಲಾಗ್ ಬೇಕು ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಬಟನ್ ಒತ್ತಿ, ಓಕೆನಾ? ಹಂಗೆ ನಮ್ಮ ಫ್ರೆಂಡ್ ಮನೆ ಹತ್ರ ಹೋಗಿ ಇವತ್ತೊಂದು ಬರ್ತಡೇ ಪಾರ್ಟಿ ಇತ್ತು, ಹೋಗ್ಬೇಕು. ಹಂಗೆ ಅವನು ಕರ್ಕೊಂಡು ನಮ್ಮ ಫ್ರೆಂಡ್ ಬರ್ತಡೇಗೆ ಹೋಗಿ ಅಲ್ಲಿ ಕೇಕಿಂಗ್ ಕಟ್ಟಿಂಗ್ ಎಲ್ಲ ಆದಮೇಲೆ ಸೀದಾ ಬಂದು ಮನೇಲಿ ಮಲ್ಕೊಂಡ್ವಿ. ಮತ್ತೆ ಬೆಳಗ್ಗೆ ಎದ್ದು ಫಂಕ್ಷನ್ ಇತ್ತು.
ಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಗರುಡ ವಾಹನ ಗೋಪಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಕೃಷ್ಣ
ಅಷ್ಟೊತ್ತಲ್ಲಿ ಮೈಕು ಬಂದಿತ್ತು. ಅನ್ಬಾಕ್ಸ್ ಮಾಡೋಣ ಅಂದ್ಕೊಳೋ ಅಷ್ಟರಲ್ಲಿ ನಮ್ಮ ಫ್ರೆಂಡು ನೈಟ್ ಊಟಕ್ಕೆ ಬಂದಿದ್ದರು, ಅವ್ರಿಗೆ ಊಟ ಬಡಿಸ್ಬೇಕಾಗಿತ್ತು. ಈ ಮೈಕ್ದು ಫುಲ್ಲು ವೀಡಿಯೋ ಬೇಕು ಅಂದರೆ ಬೇಗ ಹೋಗಿ ಕಮೆಂಟ್ ಮಾಡಿ, ಕಮೆಂಟ್ ಬಂದರೆ ಮಾಡ್ತೀನಿ. ಇಲ್ಲಿಗೆ ಡೈಲಿ ವ್ಲಾಗ್ ಎಂಡ್ ಆಗುತ್ತೆ ಇವತ್ತಿಗೆ. ಇದೇ ಥರ ವೀಡಿಯೋ ಬೇಕು ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಶೇರ್ ಮಾಡಿ.